ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿರೋ ಹಿಂದಿನ ಉದ್ದೇಶ ಏನು? ಯಾವ ಕಾರಣಕ್ಕಾಗಿ ತೀರ್ಪು ಹೊರಗೆ ಬೀಳ್ತಾ ಇದ್ದ ಹಾಗೆ CLP ಮೀಟಿಂಗ್ನ ಕರೆದ್ರು? ಏನು ಇದರ ಉದ್ದೇಶ ಏನು? ಬರೀ CLP meeting ಅಷ್ಟೇ ಅಲ್ಲ, ಸಚಿವ ಸಂಪುಟ ಸಭೆಯನ್ನು ಕೂಡ ಕರೆದಿದ್ದಾರೆ. ಅದು ಗುರುವಾರ ಇದೆ ಮಧ್ಯಾಹ್ನ 12:30ಗೆ. ಸೊ ಯಾಕೆ ಬೆನ್ನಿಂದ ಬೆನ್ನಿಗೆ ಒಂದು ಕಡೆ ಶಾಸಕಾಂಗ ಪಕ್ಷದ ಸಭೆ, ಅದರ ಬೆನ್ನಿಗೆ ಕ್ಯಾಬಿನೆಟ್ ಮೀಟಿಂಗ್? ನೋಡಿ, ಇದರ ನಡುವೆ ಹೈಕಮಾಂಡ್ ನಾಯಕರು ಕೂಡ, ಕಾಂಗ್ರೆಸ್ನ ವರಿಷ್ಠ ನಾಯಕರು ರಾಜ್ಯಕ್ಕೆ ದೌಡಾಯಿಸ್ತಾ ಇದ್ದಾರೆ. ಸ್ವತಃ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕರ್ನಾಟಕಕ್ಕೆ ಬರ್ತಿದ್ದಾರೆ. ಹಾಗಾದ್ರೆ ಏನಾಗ್ತಾ ಇದೆ? ಏನಾದ್ರೂ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆ ಏನಾದ್ರೂ ಆಗುತ್ತಾ? ಅಥವಾ ಸಿದ್ದರಾಮಯ್ಯನವರು ಮತ್ತಷ್ಟು ಬಲಿಷ್ಠರಾಗ್ಲಿಕ್ಕಾಗಿ ಇವೆಲ್ಲ ಮಾಡ್ತಾ ಇದ್ದಾರಾ? ಅಸಲಿಗೆ ನಡೀತಿರೋದು ಏನು? ಏನಾಗುತ್ತೆ ಈ ಸಭೆಗಳಿಂದ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಹೈಕೋರ್ಟ್ ತೀರ್ಪಿನ ನಂತರ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳಾಗ್ತಾ ಇದೆ. ಅದರ ಭಾಗವಾಗಿ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ. ಅಷ್ಟೇ ಅಲ್ಲ, ಸಚಿವ ಸಂಪುಟ ಸಭೆಯನ್ನು ಕೂಡ ಕರೆದಿದ್ದಾರೆ. ಈ ಶಾಸಕಾಂಗ ಪಕ್ಷದ ಸಭೆಯನ್ನ ಈಗ ಯಾಕೆ ಕರೆದ್ರು? ಉದ್ದೇಶ ಏನು? ನಾ ಹೇಳಿದೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ ಅಂತ. ಅವರು ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಹಾಗೂ AICC ಪ್ರಧಾನ ಕಾರ್ಯದರ್ಶಿ. ಅವ್ರು ಯಾಕೆ ತರಾತುರಿಯಲ್ಲಿ ಕರ್ನಾಟಕಕ್ಕೆ ದೌಡಾಯಿಸ್ತಾ ಇದ್ದಾರೆ? ಏನಾಗುತ್ತೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ? ನೋಡಿ, ಈ ತೀರ್ಪಿನ ನಂತರ ಸಿದ್ದರಾಮಯ್ಯವರಿಗೆ ಹಿನ್ನಡೆ ಆಗಿದೆ. ಯಾಕಂದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅನ್ನುವಂಥ ತೀರ್ಪು ಬಂದಿದೆ. ಆ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಸಿದ್ದರಾಮಯ್ಯನವರಿಗೀಗ ಒಂದು ನೈತಿಕ ನೆಲೆಗಟ್ಟಿನ ಪ್ರಶ್ನೆ ಎದುರಾಗಿದೆ. ಹೀಗಿರುವಾಗ ಅವರು ಯಾವ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕು? ತನಗೆ ಶಾಸಕರ ಬೆಂಬಲ ಇದೆ ಅನ್ನುವ ಶಕ್ತಿಯನ್ನೇ ಪ್ರದರ್ಶನ ಮಾಡಬೇಕು. ಯಾಕಂದ್ರೆ ನೋಡಿ, ಈ ಹಿಂದೆ ಬೊಮ್ಮಾಯಿ ಜಡ್ಜ್ಮೆಂಟ್ ಏನು ಬಂದಿತ್ತು ಅದರಲ್ಲಿ ಸ್ಪಷ್ಟವಾಗಿದೆ, ಯಾವುದೇ ಒಬ್ಬ ನಾಯಕ ಅಂದ್ರೆ ಶಾಸಕಾಂಗ ಪಕ್ಷದ ನಾಯಕ, ಒಂದು ಸರ್ಕಾರ, ಸರ್ಕಾರದ ಮುಖ್ಯಸ್ಥ, ಆತನ ಭವಿಷ್ಯ ಹಣೆಬರಹ, ಸರ್ಕಾರದ ಹಣೆಬರಹ ತೀರ್ಮಾನ ಆಗೋದು ರಾಜಭವನದ ಅಂಗಳದಲ್ಲ, ಅದು ತಲೆ ಎಣಿಕೆ, ಶಾಸಕರ ತಲೆ ಎಣಿಕೆ ಬಹುಮತದ ಆಧಾರದ ಮೇಲೆ ಅಂತ ಹೇಳಿ ಬೊಮ್ಮಾಯಿ ಜಡ್ಜ್ಮೆಂಟ್. ಮುಂದೆ ಏನಾದರೂ ಯಾವುದೇ ರೀತಿಯ ಸವಾಲನ್ನ ರಾಜ್ಯಪಾಲರು ಮುಂದೆ ತಂದೊಡ್ಡಿದರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೇಕಾಗೋದು ಶಾಸಕರ ಬಲ, ಬೆಂಬಲ. ಅದೇ ಕಾರಣಕ್ಕಾಗಿ ತನಗೆ ಈಗಲೂ ಸಂಪೂರ್ಣ ಶಾಸಕರ ಬಲ ಇದೆ ಅನ್ನೋದನ್ನ ಕನ್ವೆ ಮಾಡುವ ಸಲುವಾಗಿಯೇ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿದ್ದಾರೆ. ಏನೋ ನಾಳೆ ಸಭೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಮುಖ್ಯಮಂತ್ರಿ ಬದಲಾವಣೆ ಆಗ್ಬಿಡುತ್ತೆ ಅನ್ನೋ ಆ ರೀತಿ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಬಹಳ ಗಟ್ಟಿಯಾಗಿ ಸಿದ್ದರಾಮಯ್ಯನವರ ಜೊತೆ ನಿಂತಿದೆ, ಈ ಎಲ್ಲ ಕಾನೂನು ಸಂಘರ್ಷಗಳನ್ನ ಎದುರಿಸಿ ನೀವು ಮುಂದುವರಿರಿ ಅಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ ಹೇಳಿದೆ. ಹೀಗಾಗಿ ಈ CLP meeting ಅಲ್ಲಿ ಎಲ್ಲ ಶಾಸಕರ ಬೆಂಬಲ ತನಗಿದೆ ಅನ್ನೋದನ್ನ ಒಂದು ಕನ್ವೆ ಮಾಡ್ತಾರೆ. ಇನ್ನೊಂದು ಮೆಸೇಜು, ನಮ್ಮ ಸರ್ಕಾರವನ್ನ ಅಸ್ಥಿರಗೊಳಿಸುವಂತಹ ಪ್ರಯತ್ನ ನಡೀತಾ ಇದೆ, ರಾಜಕೀಯವಾಗಿ ಎದುರಾಳಿಗಳು ಸಂಚು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ, ನಮ್ಮ ಸರ್ಕಾರವನ್ನ ಬೀಳಿಸುವ ಪ್ರಯತ್ನ ನಡೀತಾ ಇದೆ, ಯಾವುದಕ್ಕೂ ಕಿವಿಗೊಡಬೇಡಿ ಅಂತ ಎಲ್ಲ ಶಾಸಕರಿಗೆ ಒಂದಷ್ಟು ಕಿವಿ ಮಾತನ್ನ ಹೇಳ್ತಾರೆ. ಇದು ಸಾಂಪ್ರದಾಯಿಕವಾಗಿ ಔಪಚಾರಿಕವಾಗಿ ನಡೆಯುವಂಥದ್ದು, ಅದನ್ನ ಮಾಡ್ತಾರೆ. ಇದಿಷ್ಟು ಶಾಸಕಾಂಗ ಪಕ್ಷದ ಸಭೆಗೆ ಸಂಬಂಧಪಟ್ಟದ್ದು. ನೋಡಿ, ಈ ಸಭೆಗೆ ಸಾಕ್ಷಿ ಆಗ್ಲಿಕ್ಕೆ ಮತ್ತು ಶಾಸಕರಿಗೆ ಎಲ್ರಿಗೂ ಕೂಡ ಹೈಕಮಾಂಡ್ನ ನಿಲುವು ಏನು ಅನ್ನೋದನ್ನ ಕನ್ವೆ ಮಾಡೋದಕ್ಕೋಸ್ಕರ ರಣದೀಪ್ ಸಿಂಗ್ ಸುರ್ಜೇವಾಲಾ ಬರ್ತಾ ಇರುವಂಥದ್ದು. ಅವ್ರು ಯಾಕೆ ಬರ್ತಾ ಇದ್ದಾರೆ ಹಾಗಾದ್ರೆ ಅಂದ್ರೆ, ಆ ಕಾರಣಕ್ಕಾಗಿ. ಆ ರೀತಿ ಸಿಎಂ ಬದಲಾವಣೆ ಮತ್ತೊಂದಿದ್ದಿದ್ರೆ KC ವೇಣುಗೋಪಾಲೇ ಬರ್ತಾ ಇದ್ರು. ಈ ಹಿಂದೆ ನೀವು ನೋಡಿ, ಯಾವಾಗ ಕಾಂಗ್ರೆಸ್ಗೆ ಬಹುಮತ ಬಂತು ವಿಧಾನಸಭಾ ಚುನಾವಣೆಯಲ್ಲಿ, ಆಗ ಮೊದಲ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಗೆ ವೇಣುಗೋಪಾಲ್ ಬಂದಿದ್ರು. ಸುರ್ಜೇವಾಲಾ ಅವರು ಕೂಡ ಇದ್ರು, ಬಟ್ ವೇಣುಗೋಪಾಲ್ ಅವರೇ ಲೀಡ್ ಮಾಡಿದ್ರು. ಸೊ ಈಗ ಸುರ್ಜೇವಾಲಾ ಅವರು ಬರ್ತಾರೆ, ಹೈಕಮಾಂಡ್ ಸಿದ್ದರಾಮಯ್ಯನವ್ರ ಜೊತೆ ಗಟ್ಟಿಯಾಗಿದೆ, ಸಿದ್ದರಾಮಯ್ಯನವ್ರನ್ನ ನೀವು ಸಮರ್ಥನೆ ಮಾಡ್ಕೋಬೇಕು, ಅವ್ರ ಜೊತೆ ಗಟ್ಟಿಯಾಗಿ ನಿಲ್ಬೇಕು ಅನ್ನೋ ಮೆಸೇಜ್ನ ಅವ್ರು ಕನ್ವೆ ಮಾಡ್ತಾರೆ. ಇದು CLP meeting ಹಾಗೂ ಸುರ್ಜೇವಾಲಾ ಅವರ ಪಾತ್ರ. ಹಾಗಾದ್ರೆ ಕ್ಯಾಬಿನೆಟ್ ಮೀಟಿಂಗ್ ಯಾಕೆ? ನೋಡಿ, ಕ್ಯಾಬಿನೆಟ್ ಮೀಟಿಂಗ್ ಯಾಕೆ ಅಂದ್ರೆ, ಈ ಹೈಕೋರ್ಟ್ ಅಲ್ಲಿ ಏನ್ ನಡೀತಾ ಇತ್ತಲ್ಲ ವಿಚಾರಣೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ರಾಜ್ಯಪಾಲರು, ಅದೊಂದೇ ಅಲ್ಲ ಈಗ ಸರ್ಕಾರದ ಎದುರಿರುವಂತಹ ಸವಾಲು. ಇನ್ನೂ ಹತ್ತಾರು ಸವಾಲುಗಳು ಎದುರಾಗಿವೆ. ರಾಜ್ಯಪಾಲರು ಪತ್ರದ ಮೇಲೆ ಪತ್ರ ಬರೆದಿದ್ದಾರೆ, ಲವ್ ಲೆಟರ್ಗಳು ಬರ್ತಾನೆ ಇದೆ ರಾಜಭವನದಿಂದ ವಿಧಾನಸೌಧಕ್ಕೆ. ಈಗಾಗಲೇ ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣ ಏನಿತ್ತು, ರೀಡು, ಆಗ ಒಂದು ಕೆಂಪಣ್ಣ ಆಯೋಗ ಅಂತಲೇ ಮಾಡಿ ರಿಪೋರ್ಟ್ ಎಲ್ಲ ತಗೊಂಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರು ವರದಿಯನ್ನ ಕೇಳಿದ್ದಾರೆ. ಹಾಗೂ ಸಿದ್ದರಾಮಯ್ಯನವರ ಸಹಿ ಬದಲಾವಣೆಯ ವಿಚಾರವಾಗಿ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಕೆಲವು ಕಡತಗಳನ್ನ ತಡೆ ಹಿಡಿದಿದ್ದಾರೆ, ಕೆಲವು ಮಸೂದೆಗಳನ್ನ ವಾಪಸ್ ಕಳಿಸಿದ್ದಾರೆ, ಕೆಲವು ಪ್ರಶ್ನೆಗಳನ್ನ ಈಗಾಗಲೇ ಸರ್ಕಾರದ ಮುಂದಿಟ್ಟಿದ್ದಾರೆ. ಅದೆಲ್ಲಕ್ಕೂ ಉತ್ತರ ಕೊಡಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಸಚಿವರ ಜೊತೆ ಚರ್ಚಿಸಿ ನಿರ್ಣಯವನ್ನ ತೆಗೆದುಕೊಳ್ಳುವ ಸಲುವಾಗಿ ಹಾಗೂ ರಾಜ್ಯಪಾಲರಿಗೆ ಯಾವ ರೀತಿ ಉತ್ತರವನ್ನ ಕೊಡಬೇಕು, ಯಾವ ರೀತಿ ಅವರಿಗೆ ಆನ್ಸರ್ ಮಾಡಬೇಕು, ಯಾವ ರೀತಿ ವಿವರಣೆಯನ್ನ ಕಳಿಸಬೇಕು, ಹಾಗೆ ರಾಜಕೀಯವಾಗಿ ಹೇಗೆ ಇದನ್ನ ಎದುರಿಸಬೇಕು, ಸಚಿವರು ಮಂತ್ರಿಗಳು ಹೇಗೆ ಪ್ರತಿಕ್ರಿಯೆ ಕೊಡಬೇಕು, ಹೇಗೆ ಇದನ್ನು ಟ್ಯಾಕಲ್ ಮಾಡಬೇಕು, ಇದರ ಬಗ್ಗೆ ಚರ್ಚೆ ಮಾಡ್ತಾರೆ, ಇದರ ಬಗ್ಗೆ ಒಂದಷ್ಟು ಮಾರ್ಗದರ್ಶನ ಮಾಡ್ತಾರೆ. ಆ ಕಾರಣಕ್ಕಾಗಿ ಸಚಿವ ಸಂಪುಟ ಸಭೆಯನ್ನ ಸಿದ್ದರಾಮಯ್ಯನವರು ಕರೆದಿದ್ದಾರೆ ಅನ್ನುವಂಥದ್ದು. ನೋಡಿ, ಈಗ ಒಂದು ರಾಜಕೀಯ ಸಂಘರ್ಷ, ಮತ್ತೊಂದು ಕಾನೂನಿನ ಸಂಘರ್ಷ, ಎರಡರ ಬಗ್ಗೆಯೂ ಕೂಡ ನೋಡಿ ಸಚಿವ ಸಂಪುಟದ ಒಂದು ಸಾಮೂಹಿಕ ಜವಾಬ್ದಾರಿ ಅಂತ ಇರುತ್ತೆ.
ಚೀಫ್ ಮಿನಿಸ್ಟರ್ ಅವರು ಲೀಡರ್, ಗೊತ್ತಾಯ್ತಾ? ಫಸ್ಟ್ ಅಮಾಂಗ್ ಈಕ್ವಲ್ ಅಂತ ಹೇಳಿ. ಆ ರೀತಿ ನೋಡ್ಲಿಕ್ಕೆ ಹೋದ್ರೆ ಅವರೆಲ್ಲರ ವಿಶ್ವಾಸವನ್ನ ಪಡೆದುಕೊಂಡು, ಅವರ ಅಭಿಪ್ರಾಯವನ್ನ ಪಡೆದುಕೊಂಡು ಇಂತಹ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಇಂತಹ ಕಠಿಣ ಸವಾಲುಗಳು ಬಂದಂತಹ ಸಂದರ್ಭದಲ್ಲಿ ಹೆಜ್ಜೆಯನ್ನ ಮುಂದಿಡೋದು ಅದೊಂದು ಪದ್ಧತಿ, ಸಂಪ್ರದಾಯ, ಔಪಚಾರಿಕೆ. ಅದನ್ನೇ ಈಗ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಬಹುಶಃ ಯಾವೆಲ್ಲ ಆಂತರಿಕವಾದ ಸಂಘರ್ಷ ಇದೆ ಅದು ಒಂದ್ ಕಡೆ ನಡೀತಾ ಇರುತ್ತೆ. ಅವರು ಕೂಡ ರೆಡಿ ಆಗಿರ್ತಾರೆ, ನೋಡೋಣ ಕಾಲ ಪಕ್ವ ಆಗ್ಲಿ ಅಂತ ಕಾಯ್ತಿರ್ತಾರೆ. ಹೈಕಮಾಂಡ್ಗೆ ಇಂಟರ್ನಲಿ ಏನ್ ಮೆಸೇಜ್ ಕೊಡ್ಬೇಕು ಕೊಟ್ಟಿರ್ತಾರೆ. ಈಗಾಗಲೇ BK Hariprasad ಮಾತಾಡಿರ್ತಾರೆ, ಏನ್ ಹೇಳ್ಬೇಕು ಹೇಳಿರ್ತಾರೆ. DK Shivakumar ಮಾತಾಡಿರ್ತಾರೆ, ಏನ್ ಹೇಳ್ಬೇಕು ಹೇಳಿರ್ತಾರೆ. ಅವೆಲ್ಲ ಒಂದ್ ಕಡೆ. ಇನ್ನೊಂದ್ ಕಡೆ ಆಸ್ ಎ ಗೌರ್ಮೆಂಟ್ ನೋಡಿ, ಸಿದ್ದರಾಮಯ್ಯ ಅವರಿಗಾಗ್ಲಿ DK Shivakumar ಅವರಿಗಾಗ್ಲಿ ಸರ್ಕಾರ ಕಳ್ಕೊಳ್ಳೋದು ಬೇಕಾಗಿಲ್ಲ. DK ಶಿವಕುಮಾರ್ಗೂ ತಾನು CM ಆಗ್ಬೇಕು ಅನ್ನೋದಿದೆ, ಆದ್ರೆ ಸರ್ಕಾರ ಬಿದ್ದು ಹೋಗಿ ಆಗ್ಬೇಕಾ? ನೋ. ಶತಾಯಗತಾಯ ಅಧಿಕಾರ ಇರಲೇಬೇಕು ಅವರಿಗೆ. ಕನಿಷ್ಠ ಪಕ್ಷ ಅವರನ್ನೂ ಕೂಡ ಸುತ್ತುಕೊಂಡಿರುವಂತಹ ಕಾನೂನಿನ ಸಂಕೋಲೆಯಿಂದ ಬಿಡಿಸಿಕೊಳ್ಳುವ ಸಲುವಾಗಿ ಆದ್ರೂ ಅವರಿಗೆ ಅಧಿಕಾರ ಇರಲೇಬೇಕು, ಸರ್ಕಾರ ಇರಲೇಬೇಕು. DCM ಆಗಿದ್ರು ಸರಿ, ಆದ್ರೆ ಸರ್ಕಾರ ಇರಬೇಕು. CM ಆಗಕ್ ಹೋಗಿ ಅಧಿಕಾರವನ್ನೇ ಕಳೆದುಕೊಳ್ಳೋದು ಅವ್ರಿಗೆ ಬೇಕಾಗಿಲ್ಲ. ಆ ಕಾರಣಕ್ಕಾಗಿ ಅವರು ನೋಡಿ ಸಿದ್ದರಾಮಯ್ಯನವ್ರನ್ನ ಬಲವಾಗಿ ಬಹಿರಂಗವಾಗಿ ಆದ್ರು ಎದುರುಗಡೆ ತೋರಿಕೆಗೆ ಅಂತಾನೆ ಅನ್ಕೊಳ್ಳೋಣ, ಅದಕ್ಕೋಸ್ಕರ ಆದ್ರೂ ಯಾಕೆ ಸಮರ್ಥನೆ ಮಾಡ್ಕೋತಿದ್ದಾರೆ ಅಂದ್ರೆ ಅವರಿಗೆ ಅಧಿಕಾರ ಇರಲೇಬೇಕು, ಅದಕ್ಕೋಸ್ಕರ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ನಾಳೆ ಕ್ಯಾಬಿನೆಟ್ ಅಲ್ಲೂ ಕೂಡ ತಮ್ಮ ತಮ್ಮ ಅಭಿಪ್ರಾಯವನ್ನ ಎಲ್ಲರೂ ಮಂಡಿಸಬಹುದು. ಆದ್ರೆ ಅಂತಿಮವಾಗಿ ಸಿದ್ದರಾಮಯ್ಯನವ್ರು ಏನ್ ಗೈಡ್ಲೈನ್ಸ್ ಕೊಡ್ತಾರೆ, ಹೈಕಮಾಂಡ್ನಿಂದ ಏನ್ ಮೆಸೇಜ್ ಬಂದಿರುತ್ತೆ ಅದೇ ಪ್ರಕಾರ ನಡೆದುಕೊಳ್ಳಬೇಕಾಗತ್ತೆ ಹಾಗೂ ಹಾಗೆ ನಡೆದುಕೊಳ್ತಾರೆ. ಬಹುಶಃ ರಾಜ್ಯಪಾಲರಿಗಾಗ್ಲೇ ಬಹಿರಂಗವಾಗಿ ರಾಜಕೀಯ ಸಂಘರ್ಷಕ್ಕೆ ಇಳಿದಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರೇ ಆಪಾದನೆ ಮಾಡ್ತಿರೋದ್ರಿಂದ ಆ ಸಂಘರ್ಷ ಇನ್ನು ಮುಂದುವರಿತಾ ಹೋಗುತ್ತೆ. ರಾಜಭವನ ವರ್ಸಸ್ ವಿಧಾನಸೌಧ ಸಂಘರ್ಷ ಇನ್ನು ತೀವ್ರಗೊಳ್ಳುತ್ತೆ, ತಾರಕಕ್ಕೆ ಹೋಗುತ್ತೆ. ಅದು ಯಾವ ಹಂತವನ್ನು ಮುಟ್ಟಬಹುದು, ಅದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಿದ್ದರಾಮಯ್ಯನವರು ಈಗ ತಮ್ಮ ಪಕ್ಷದ ನಾಯಕರ, ತಮ್ಮ ಪಕ್ಷದ ಶಾಸಕರ, ತಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳ ವಿಶ್ವಾಸವನ್ನ ಗಳಿಸಿಕೊಂಡು ಹೆಜ್ಜೆಯನ್ನ ಮುಂದಿಡುವ ಸಲುವಾಗಿ ಈಗ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಹಾಗೂ ಸರ್ಕಾರದ ಸಚಿವ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ಈ ಮೂಲಕ ಸಿದ್ದರಾಮಯ್ಯನವರು ರಾಜ್ಯಪಾಲರಿಗೆ ಟಕ್ಕರ್ ಕೊಡಬಹುದು ಅಂತ ತಮಗನ್ಸುತ್ತಾ? ಅಥವಾ ಇವರು ಏನೇ ಸರ್ಕಸ್ ಮಾಡಿದ್ರು ಬಹುಶಃ ಅವರ ಅಧಿಕಾರ ತ್ಯಾಗದ ಸಮಯ ಹತ್ತಿರ ಬಂದಿದೆ ಅಂತ ನೀವು ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.